hallelujah praise the lord amen in psalm 56 verse number 3 the bible is speaking and david is speaking here and is telling when i am afraid i will put my trust in you nanu nan nāna nan same thing is speaking there in Psalm 34, verse number 4-2. I sought the Lord, and the Lord delivered me from all my fears. Notice he says, From all my fears. Not one fear, but he says, from all my fears. ಹಾಲೇ ಊ ಯೇಸ್ ಹೋಟೆ ಮೂವತ್ತ್ನಾಲ್ಕು ನಾಲ್ಕರಲ್ಲಿ ಕೂಡ ನಾನು ಯಹೋಬನ್ನನ್ನು ನಿರೀಕ್ಷಿಸಿದನು ಮತ್ತು ಆತನು ನನ್ನ ಎಲ್ಲ ಭಯಗಳಿಂದ ನನ್ನನ್ನು ಆತನು ಬಿಡಿಸಿದನು ಭಯದಿಂದ ಅಂತಲ್ಲ ಭಯಗಳಿಂದ ತುಂಬ ಭಯಗಳಿದ್ವು ಅಂತ ಬಹುಶಃ ಆತನ ಜೀವಿತದಲ್ಲಿ ಇಟ್ ಈಸ್ ವೆರಿ ಸರ್ಪ್ರೈಸಿಂಗ್ ಟು ಸಿ ದೋ ಡೇವಿಡ್ ವಾಸ್ ವಾರಿಯರ್ ಈ ವಾಸ್ ಅ ಕಿಂಗ್ ಆ್ಯಂಡ್ ವಿ ಕ್ಯಾನ್ ಇಮ್ಯಾಜಿನ್ ಹಿಸ್ ಪರ್ಸ್ನಾಲಿಟಿ ಹೌ ಸ್ಟ್ರಾಂಗ್ ಹಿ ವಾಸ್ ಫ್ರಮ್ ದ ವರ್ಡ್ ಆಫ್ ಗಾಡ್ ವಿ ನೋ ಯು ನೋ ಹಿ ವಾಸ್ ಅ ಕರೇಜಸ್ ಅ ಮ್ಯಾನ್ ಬಟ್ ಎಟ್ ಯು ನೋ ಆಸ್ ಹಿ ವೆಂಟ್ ಥ್ರೂ ಸರ್ಟನ್ ಸಿಚುವೇಶನ್ಸ್ ಸರ್ಕಮ್ಸ್ಟ್ಯಾನ್ಸಸ್ ಫಿಯರ್ ಅಟ್ಯಾಕ್ಟ್ ಹಿಮ್ ಮ್ಯಾನ್ ಭಾಳ ಆಶ್ಚರ್ಯಕರವಾದಂಥ ಸಂಗತಿ ಇದು ನಾವಿದ ಪರಿಚಯ ನಮಗಿದೆ ವಾಕ್ಯಗಳನ್ನು ಓದುವಾಗ ನಮಗೆ ಗೊತ್ತಾಗ್ತದಾದ್ರೂ ಧೈರ್ಯವಂತ ಒಬ್ಬ ವ್ಯಕ್ತಿ ಯುದ್ಧ ವೀರನಾದಂಥ ಒಬ್ಬ ವ್ಯಕ್ತಿ ಅದಾಗ್ಯೂ ಜೀವಿತದ ಪರಿಸ್ಥಿತಿಗಳನ್ನು ಆತ ದಾಟಿ ಹೋಗ್ತಾ ಇದ್ದ ಹಾಗೆ ಅನೇಕ ಸಾರಿ ಭಯವು ಆತನನ್ನು ಬಾಧಿಸಿತು ಎಂಬುದಾಗಿ ದೇವರ ವಾಕ್ಯ ನಮಗೆ ಹೇಳ್ತದೆ ಬಟ್ ಎಟ್ ಯು ನೋ ಹಿ ಇಸ್ ನಾಟ್ ಓನ್ಲಿ ಸ್ಪೀಕಿಂಗ್ ಅಬೌಟ್ ಫಿಯರ್ ಹಿಯರ್ ಬಟ್ ಈಸ್ ಆಲ್ಸೋ ಸ್ಪೀಕಿಂಗ್ ಅಬೌಟ್ ಸೊಲ್ಯೂಷನ್ ಯುನೋ ಕಮಿಂಗ್ ಔಟ್ ಆಫ್ ದ ಫಿಯರ್ ಕೇವಲ ಭಯದ ಬಗ್ಗೆ ಆತನು ಮಾತನಾಡಿ ಬಿಡ್ತಾ ಇಲ್ಲ ಆದರೆ ಆತನು ಆ ಪರಿಹಾರ ಆ ಭಯದಿಂದ ಹೊರಗೆ ಬರುವಂಥ ವಿಷಯದ ಬಗ್ಗೆ ಕೂಡ ಮಾತಾಡ್ತಾ ಇದ್ದಾನೆ ಎಸ್ ಇಸ್ ವೆನ್ ಐ ಆಮ್ ಅಫ್ರೇಡ್ ಅಲ್ಲ ಲೂ ಯಾ ಹೌ ಡು ಐ ಕಮ್ ಔಟ್ ವೆನ್ ಫಿಯರ್ ವಿಲ್ ಅಟ್ಯಾಕ್ ಅಸ್ ಹೌ ಕೆನ್ ವಿ ಎಸ್ಕೇಪ್ ದಟ್ ಅಟ್ಯಾಕ್ ಆಫ್ ದಿ ಫಿಯರ್ ಡೇವಿಡ್ ಸೇಸ್ ಐ ವಿಲ್ ಪುಟ್ ಮೈ ಟ್ರಸ್ಟ್ ಇನ್ ಯು ವ ಹಾಲೇ ಡೂ ಯಾ ಪ್ರೇಝ್ ದ ಲೋಡ್ ಹಾಲೆ ಡೂ ಯ ಭಯ ಬರುವಾಗ ನನಗೆ ಹೆದರಿಕೆಯಾದಾಗ ಅದಕ್ಕೆ ಹೆದರಿಕೆಯಿಂದ ಬಿಡುಗಡೆಯನ್ನು ಹಾ ಬಿಡುಗಡೆಯನ್ನು ಪರಿಹಾರವನ್ನು ದಾವಿದನು ಅಲ್ಲಿ ಆತನ ಹೇಳ್ತದೆ ಆತನ ಹೇಳ್ತದೆ ನಾನು ನನ್ನ ನಿರೀಕ್ಷೆಯನ್ನು ನನ್ನ ಭರವಸೆಯನ್ನು ಇನ್ನೊಂದು ಭಾಷಣ ಬಂದ ನನ್ನ ನಂಬಿಕೆಯನ್ನು ನಿನ್ನಲ್ಲಿ ಹಾಕಿದೆ ಎಂಬುದಾಗಿ ಹಾಲೆ ಲೂಯ ದಾಟ್ ಈಸ್ ವಾಟ್ ವಿ ನೀಡ್ ಟು ಡೂ ಹಲೆಯ ಬಟ್ ದ ಕ್ವಶನ್ ಇಸ್ ಹೌ ಡು ವಿ ಪುಟ್ ಅವರ್ ಟ್ರಸ್ಟ್ ಹೌ ಟು ವಿ ಪುಟ್ ಅವರ್ ಫೇತ್ ಇನ್ ಹಿಮ್ ವೆನ್ ವಿ ಆರ್ ಕೇರ್ಫುಲ್ ನಾವು ಭಯ ಆಗುವಾಗ ಭಯದಲ್ಲಿ ನಾವು ಜೀವಿಸುವಾಗ ಭಯಗಳು ನಮ್ಮನ್ನು ಅಪ್ಪಳಿಸುವಾಗ ಅದರಿಂದ ತಪ್ಪಿಸಿಕೊಂಡು ಹೊರಗೆ ಬಂದು ಜಯಿಸುವಂಥದ್ದು I will put my trust in you, he says. You know, This is the time we need to remember. Hallelujah. The, the, the promises of God. Amen. Hallelujah. The Bible is so full of God's promises. God loves us. He cares for us. That is why he has given you know, His promises to us for each of our situations, whether it is fear, fear of sickness, fear of, uh, you know, future, fear of the circumstances, adverse circumstances. Hallelujah. For everything we have, a promise of the Lord in the Word of God. When we remember those promises, when they pray those promises according to those promises, Hallelujah. You know what we are doing? ವಿ ಆರ್ ಪುಟಿಂಗ್ ಅವರ್ ಟ್ರಸ್ಟ್ ಇನ್ ದ ಲಾಡ್ ವಿ ಆರ್ ಪ್ಲೇಸಿಂಗ್ ಅವರ್ ಫೇತ್ ಇನ್ ದ ಲಾಡ್ ಹಾಲೆಲೂಯ ರೋಗದ ಭಯ ಆಗಿರ್ಬೋದು ಸಾಲದ ಭಯ ಆಗಿರ್ಬೋದು ಪರಿಸ್ಥಿತಿಗಳ ಭಯ ನಮಗೆ ಇರಬಹುದು ನಮ್ಮ ನಿರೀಕ್ಷೆ ಹೇಗೆ ಆತನಲ್ಲಿಡುವುದು ನಿರೀಕ್ಷೆ ಇಟ್ಟಾಗ ಮಾತ್ರ ಭಯದಿಂದ ಬಿಡುಗಡೆ ಆಗ್ತದೆ ನಿರೀಕ್ಷೆ ಹೇಗೆ ಇಡುವುದು ಅಂತ ಹೇಳಿದ್ರೆ ದೇವರ ವಾಗ್ದಾನಗಳನ್ನು ನಾವು ಪ್ರಾರ್ಥಿಸಬೇಕು ನೆನಪಿಸಿಕೊಳ್ಳಬೇಕು ಹಾಲೇ ಲೂ ಯಾ ಐ ವಿಲ್ ನೆವರ್ ಫಾರ್ ಸೇಕ್ ಯು ಐ ವಿಲ್ ನೆವರ್ ಲೀವ್ ಯು ಐ ಆಮ್ ಆಲ್ವೇಸ್ ವಿತ್ ಯು ದೀಸ್ ಆರ್ ದ ಪ್ರಾಮಿಸ್ ಆಫ್ ಗಾಡ್ ಫಾರ್ ಆರ್ಸರ್ ಹಾಲೆ ಲೂಯಾ ಆಲ್ ದ ಪ್ರಾಮಿಸ್ ಆಫ್ ಗಾಡ್ ಇನ್ ಕ್ರೈಸ್ಟ್ ಚೀಸಸ್ ಎಸ್ ಎನ್ ಏಮ್ ಎನ್ ದೈಬಲ್ ಸೈಸ್ ನಾನೇನನ್ನು ಕೈ ಬಿಡುತ್ತಿಲ್ಲ ತೊರೆದು ಬಿಡುವುದಿಲ್ಲ ನಿನ್ನ ಕಾರ್ಗತಲಲ್ಲಿ ನಡೆದರೂ ಕೂಡ ನಾನು ನಿನ್ನ ಸಂಗಡೆಯುತ್ತೇನೆ ನಿನ್ನನ್ನು ಸ್ವಸ್ಥಪಡಿಸುವಂಥ ದೇವರು ನಿನಗೆ ಒದಗಿಸಿಕೊಡುವಂಥ ದೇವರು ನಾನು ಎಂಬುದಾಗಿ ಹಾಲೇ ಲೂಯ ಹಾಲೆ ಲೂಯ್ಯ ಈ ವಾಗ್ದಾನಗಳನ್ನು ಪ್ರಾರ್ಥಿಸಬೇಕು ಎ ಮ್ಯಾನ್ ಆಗ ಧೈರ್ಯ ಬರ್ತದೆ ಏಮ್ ಮ್ಯಾನ್ ಅಂಡ್ ಏ ಮ್ಯಾನ್ ಕ್ರಿಸ್ತನಲ್ಲಿ ದೇವರ ವಾಗ್ದಾಂಗಗಳು ಹೌದು ಮತ್ತು ಅಮೇನ್ ಆಗಿ ವೇಬುದಾಗಿ ದೇವರು ವಾಕ್ಯ ಇರ್ತದೆ ಅಲ್ಲೇ ಲೂಯ್ಯ ಲೆಟ್ ಅಸ್ ಡೂ ಇಟ್ ಅಲ್ಲೇ ಲೂಯ್ಯನ್ ಗಾಡ್ ಇಸ್ ಫಾರ್ಸ್ ಆ್ಯಂಡ್ ಹಿ ವಿಲ್ ಹೆಲ್ಪ್ ಅಸ್ ದೇವರು ನಮ್ಮ ಪರವಾಗಿದ್ದ ನಮಗೆ ಸಹಾಯ ಮಾಡ್ತೇನೆ ದೇವ್ರಿ ವಾಕ್ಯವು ನಾ ಶೂಸ್ಲಿ ಅಮೇನ್